ಸ್ವಾಮಿ ಶರಣಮಯ್ಯಪ್ಪ. ಮಾತೆರೆಗ್ಲ ನಮಸ್ತೆ. ಇನಿ ನಿಕ್ಲು ತೂಪುನಂಚಿನ ಈ ಕಾರ್ಯಕ್ರಮ ಮಂಜುಶ್ರೀ ನ್ಯೂಸ್ ಚಾನಲ್ ಬೊಕ್ಕ ಭಕ್ತಿ ನ್ಯೂಸ್ ಚಾನಲ್ ಪನ್ಪಿನಂಚಿನ ರಡ್ಡ್ ನ್ಯೂಸ್ ಚಾನಲ್ಡ್ ನಮ್ಮ ಫೇಸ್ಬುಕ್ ಲೈವ್ ಪನ್ಪಿನಂಚಿನ ಮೋಸ್ಟ್ಲಿ ನಮ್ಮ ತುಳುಟು ಒಂದು ಪ್ರಥಮ ಪ್ರದರ್ಶನ ಆದು ಪೋಡು ಆಪುಂಡು. ಪ್ರಥಮ ಪ್ರದರ್ಶನವಾದ ಕೊರ್ದು ನೆನ್ನು ಲೈವ್ ಆತಿ ನಿಮುಲ್ಪರ್ದು ಬುಡೋಡು ಒಂದು ಪನ್ಪುನ ಒಂಜಿ ಆಶೆ ಮಾಡುತ್ತೇನೆ. 48 ದಿನ ತಂಚಿನ ಈ ವೃತ, ಕಠಿಣವಾಯಿನ ವೃತನ ಪತ್ತದ ಇನ್ನಿತ ದಿನಕ್ಕೆ ಈ ಜ್ಯೋತಿನ ತೂಪುನಂಚಿನ ಸೌಭಾಗ್ಯ ನಮ್ಮೊಟ್ಟಿಗೆ ನಿಕ್ಲವ. ನಮ್ಮ ಚಾನಲ್ ಸಪೋರ್ಟ್ ಮಲ್ಪುಲೆ, ಅಂಚನೆ ಸಬ್ಸ್ಕ್ರೈಬ್ ಮಲ್ಪುಲೆ, ಅಂಚನೆ ನಾಲು ಜನಕ್ಕೆ ಪಟ್ಟಲೆ ಪಸರಲೆ. ನನಾತ್ ನಿಕ್ಲೆಗ್ ಈ ಚಾನಲ್ದ ಮುಖೇನ ಈ ಮುಲ್ಪ ಆಪಿನಂಚಿನ ನಾನೇತ್ ಕಾರ್ಯಕ್ರಮಲುಲ ಅವೇನು ಮಾತ ತೋಜಿಪಾಯರ ನಮ್ಮ ರೆಡಿಯಾದುಲ್ಲ. ಇತ್ಯಾದಿ ದೇವಸ್ಥಾನ ಕೂಡ ಭಕ್ತರೇನು ಉಲೈಲೆತ್ತೊಂದು ಉಲೈಲೆತ್ತದು ಅಕ್ಲೆಗ್ ದೇವೇರ್ನ ದರ್ಶನ ಕೊರಿಯರ ತಯಾರಾದುಂಡು. ಇತ್ತು ಪೊರ್ತು ಮುಟ್ಟ ಜ್ಯೋತಿದ ದರ್ಶನ ಆವೆರ್ನಾರ್ದಾತ್ ಒಂಜಿ ರಡ್ಡೆರ್ದು 3 ಗಂಟೆ ಕಾಲ ಬತ್ತಿಂಚಿ ಭಕ್ತರು ಮಾತ ದ್ವಾರದ ಪೊರ್ತು ದ್ವಾರಡೆ ಉಂತುಲೆಕ ಆದಿತ್ತಿನ. ಅಂಚಾದ್ ಇತ್ತೆ ಅಕ್ಲೆನ ಮಾತ ಕೂಡ ಉಲೈಲೆತ್ತೊಂದುಲ್ಲೆರ್. ನಾನಾಲಾತ್ ಮಸ್ತ್ ಮಸ್ತ್ ಭಕ್ತರು ಬರೊಂದೇ ಉಲ್ಲೆರ್. ಉಂದು ಸರದಿ ನಾನನ ಮುಗಿಯುಜಿ ಎನ್ನಂದಾಜಿ ಎಲ್ಲೆ ಕಾಂಡೆ ಎಲ್ಲೆ ಬಯ್ಯ ಮುಟ್ಲ ಬರೊಂದೇ ಉಪ್ಪೆರು ತೋಜೊಡು. ಕಾತು ಕಾತದು ಸುಸ್ತಾಯಿನಂಚಿನ ಭಕ್ತರೆನ ಆಹಾಕಾರ ಇಡೆಗ್ ಕೇನೊಂದುಂಡು. ಅಂಚನೆ ಉಂದು ಆದ್ ನನ ಒಂತೆ ಪೊರ್ತುಡೆ ಈ ಗೇಟ್ ಓಪನ್ ಆದ್ ದೇವಸ್ಥಾನದ ಉಲಾಯಿ ಭಕ್ತರು ಮಾತ ಪೋಪೆರ್. ನನ ದುಂಬುದ ಕಾರ್ಯಕ್ರಮನ ನಮ್ಮ ತೋಜಿಪಾಯರಲ್ಲ, ನಮ್ಮೊಟ್ಟಿಗೆ.